ಹಯಗ್ರೀವ ತಪಸ್ಸು ಮಾಡಿ ವರ ಕೇಳಿದ್ದು ಉದ್ದೇಶ ಗೊತ್ತಾಯಿತು ತಾನೇ? ಎಲ್ಲ ರಾಕ್ಷಸರು ತಪಸ್ಸು ಮಾಡೋದು ಮೃತ್ಯು ಬೇಡ ಅಂತ ಹೇಳಿ ವರ ಕೇಳೋದು. ಇಲ್ಲಿಯೂ ಸಹ ಅದೇ ಮಾಡಿರೋದು. ನಾನು ಮೃತ್ಯುವಿನ ಮುಖವನ್ನು ನೋಡದಂತೆ ವರವನ್ನು ಕೊಡು, ದೇವತೆಗಳು ದಾನವರು ಯಾರು ನನ್ನನ್ನು ಜಯಿಸದಿರಲಿ ಅಂತ. ಆಗ ದೇವಿ ಹೇಳ್ತಾಳೆ, ನೋಡು, ಹುಟ್ಟಿದವನು ಸಾವು ಮತ್ತು ಸತ್ತವನ ಹುಟ್ಟು ಇದು ನಿಶ್ಚಿತವಾಗಿದೆ. ಅಂದರೆ ಹುಟ್ಟಿದವರು ಸಾಯಲೇಬೇಕು, ಸತ್ತವರು ಹುಟ್ಟಲೇಬೇಕು. ಮನುಷ್ಯ ಮಾತ್ರ ಅಲ್ಲ, ರಾಕ್ಷಸ ಮಾತ್ರ ಅಲ್ಲ, ಗಿಡ ಮರಗಳು ಸಹ ಸಾಯ್ತವೆ. ಅಂಥದ್ರಲ್ಲಿ ಈ ಮ ದಾನವರು ಸುಮ್ಮನೆ ತಪಸ್ಸು ಮಾಡ್ತಾರೆ, ಸಾವು ಬೇಡ ಅಂತ ವರ ಕೇಳ್ತಾರೆ. ಅನ್ ಇಂತಹ ಸಿದ್ಧ ನಿಯತಿಯನ್ನು ಜಗತ್ತಿನಲ್ಲಿ ಹೇಗೆ ವ್ಯರ್ಥವಾದೀತು? ರಾಕ್ಷಸ ರಾಜನೇ, ಮೃತ್ಯುವಿನ ವಿಷಯದಲ್ಲಿ ಈ ಮಾತನ್ನು ದೃಢವಾಗಿ ತಿಳಿದುಕೊಳ್ಳಬೇಕು. ಆದ್ದರಿಂದ ಮನಸ್ಸಿನಲ್ಲಿ ಯೋಚಿಸಿ ನಿನಗೆ ಇಚ್ಛೆಯುಳ್ಳ ವರವನ್ನು ಕೇಳು ಅಂತ ಕೇಳ್ತಾಳೆ ತಾಯಿ. ಹಯಗ್ರೀವ ಹೇಳ್ತಾನೆ, ಸರಿ, ಹಾಗಾದರೆ ಹಯಗ್ರೀವನ ಕೈಯಿಂದಲೇ ನನ್ನ ಮೃತ್ಯುವಾಗಲಿ, ಇತರರು ನನ್ನನ್ನು ಕೊಲ್ಲದಿರಲಿ, ಸಾಕು. ಈಗ ನನ್ನ ಮನಸ್ಸಿನ ಅಭಿಲಾಷೆ ಇದೇ ಆಗಿದೆ, ಇದನ್ನು ಪೂರ್ಣಗೊಳಿಸುವ ಕೃಪೆ ಮಾಡು ಅಂತ ಕೇಳ್ತಾಳೆ ಕೇಳ್ತಾನೆ ಹಯಗ್ರೀವ. ತಾಯಿ ಹೇಳ್ತಾಳೆ, ಮಹಾನುಭಾವನೇ, ಈಗ ನೀನು ಮನೆಗೆ ಹೋಗಿ ಆನಂದವಾಗಿ ರಾಜ್ಯ ಆಳು. ಹಯಗ್ರೀವನಲ್ಲದೆ ಬೇರೆ ಯಾರೂ ನಿನ್ನನ್ನು ಕೊಲ್ಲಲಾರರು, ಇದು ನಿಶ್ಚಿತವಾಗಿದೆ ಅಂತ ಹೇಳಿ. ಈ ಪ್ರಕಾರ ಆ ದಾನವನಿಗೆ ವರವನ್ನು ಕೊಟ್ಟು ತಾಮಸಿ ದೇವಿಯು ಅಂತರ್ಧಾನರಾದಳು. ಆ ದಾನವನು ಅಸೀಮ ಆನಂದವನ್ನು ಅನುಭವಿಸುತ್ತಾ ಮನೆಗೆ ಹೋದನು. ಅದೇ ಪಾಪಿಯು ಈ ದಿನಗಳಲ್ಲಿ ಮುನಿಗಳನ್ನು ಮತ್ತು ವೇದಗಳನ್ನು ಅನೇಕ ರೀತಿಯಿಂದ ಪೀಡಿಸುತ್ತಿದ್ದಾನೆ. ಆ ದುಷ್ಟನನ್ನು ಕೊಲ್ಲಬಲ್ಲವನು ಮೂರು ಲೋಕಗಳಲ್ಲಿಯೂ ಯಾರೂ ಇಲ್ಲ. ಆದ್ದರಿಂದ ಕುದುರೆಯ ಸುಂದರ ಶಿರವನ್ನು ಕಡಿದು ಶ್ರೀಹರಿಯ ರುಂಡಕ್ಕೆ ಜೋಡಿಸಲಾಗುವುದು. ಈ ಕಾರ್ಯವು ಬ್ರಹ್ಮನ ಕೈಯಿಂದ ನೆರವೇರುವುದು. ಅನಂತರ ಆ ಭಗವಾನ್ ಹಯಗ್ರೀವ ದೇವತೆಗಳ ಹಿತ ಸಾಧನೆಗಾಗಿ ಆ ದುಷ್ಟ ನಿರ್ದಯಿ ದಾನವನನ್ನು ಸಂಹಾರ ಮಾಡುವನು. ಸೂತ ಪುರಾಣಿಕರು ಹೇಳ್ತಾರೆ, ದೇವತೆಗಳಲ್ಲಿ ಹೀಗೆ ಹೇಳಿ ಆ ಆಕಾಶವಾಣಿಯು ಸುಮ್ಮನಾಯಿತು. ಮತ್ತೆ ದೇವತೆಗಳು ಆನಂದದಿಂದ ವಿಹ್ವಲರಾಗಿ ದಿವ್ಯಶಿಲ್ಪಿ ಬ್ರಹ್ಮದೇವರಲ್ಲಿ ಹೇಳಿದರು. ದೇವತೆಗಳು ಹೇಳ್ತಾರೆ, ಭಗವಂತನೇ, ಶ್ರೀ ವಿಷ್ಣುವಿನ ಮಸ್ತಕಹೀನ ಶರೀರಕ್ಕೆ ತಲೆಯನ್ನು ಜೋಡಿಸುವ ಮಹತ್ ಕಾರ್ಯವನ್ನು ನೆರವೇರಿಸುವ ಕೃಪೆ ಮಾಡಿ. ಆಗ ಭಗವಂತನು ಹಯಗ್ರೀವನಾಗಿ ಈ ದಾನವ ರಾಜ್ಯವನ್ನು ಈ ದಾನವ ರಾಜನನ್ನು ಸಂಹರಿಸುವನು.
ಸೂತ ಪುರಾಣಿಕರು ಹೇಳ್ತಾರೆ, ದೇವತೆಗಳ ಮಾತನ್ನು ಕೇಳಿ ಬ್ರಹ್ಮದೇವರು ತತ್ಕ್ಷಣ ಸುರರ ಮುಂದೆಯೇ ಖಡ್ಗದಿಂದ ಕುದುರೆಯ ಮಸ್ತಕವನ್ನು ತುಂಡರಿಸಿದನು. ಜೊತೆಗೆ ಕೂಡಲೇ ಅದನ್ನು ಭಗವಂತನ ಶರೀರಕ್ಕೆ ಜೋಡಿಸಿದನು. ಆಗ ಭಗವತಿ ಜಗ ಜಗದಂಬಿಕೆಯ ಕೃಪಾಪ್ರಸಾದದಿಂದ ತತ್ಕ್ಷಣ ಭಗವಾನ್ ವಿಷ್ಣುವಿನ ಹಯಗ್ರೀವ ಅವತಾರವಾಯಿತು. ಹಯಗ್ರೀವ ದಾನವನು ಬಹಳ ಅಭಿಮಾನಿಯಾಗಿದ್ದನು. ದೇವತೆಗಳೊಂದಿಗೆ ಅವನಿಗೆ ಘೋರ ಶತ್ರುತ್ವ ಇತ್ತು. ಅವತರಿಸಿದ ಬಳಿಕ ಭಗವಂತನು ಎಷ್ಟೋ ಸಮಯದವರೆಗೆ ಅವನೊಂದಿಗೆ ಯುದ್ಧ ಭೂಮಿಯಲ್ಲಿ ಕಾದಿದ್ದನು. ಆಗಲೇ ಅವನ ಮೃತ್ಯು ಆಯಿತು. ಮರ್ತ್ಯಲೋಕದಲ್ಲಿರುವ ಮನುಷ್ಯರು ಈ ಪುಣ್ಯಮಯ ಕಥೆಯನ್ನು ಕೇಳುವರೋ ಅವರು ಸಂಪೂರ್ಣ ದುಃಖಗಳಿಂದ ಮುಕ್ತರಾಗ್ತಾರೆ. ಇದು ಖಂಡಿತವಾಗಿಯೂ ನಿಶ್ಚಿತವಾಗಿದೆ. ಭಗವತಿ ಮಹಾದೇವಿಯ ಚರಿತ್ರವು ಪರಮ ಪವಿತ್ರ ಹಾಗೂ ಪಾಪಗಳನ್ನು ಸಂಹರಿಸುವುದು ಆಗಿದೆ. ಇದನ್ನು ಓದುವವರಿಗೆ, ಕೇಳುವವರಿಗೆ ಸಕಲ ಸಂಪತ್ತುಗಳು ಲಭಿಸುತ್ತವೆ. ಇಲ್ಲಿಗೆ ಹಯಗ್ರೀವ ಅವತಾರದ ಐದನೇ ಅಧ್ಯಾಯ ಸಂಪನ್ನವಾಯಿತು. ಪ್ರಿಯ ಮಿತ್ರರೇ, ನಾನು ನಿಮಗೆ ಶ್ರೀಮದ್ದೇವಿ ಭಾಗವತ್ ಕಥೆಯನ್ನು ಓದಿ ಹೇಳ್ತಾ ಇದ್ದೀನಿ. ಇದರಲ್ಲಿ ನೀವು ನಿಮ್ಮ ಅಭಿ ಅನಿಸಿಕೆಗಳನ್ನು, ಅಭಿಪ್ರಾಯಗಳನ್ನು ಕಮೆಂಟ್ಸ್ ಬಾಕ್ಸ್ನಲ್ಲಿ ಹಾಕೋದಕ್ಕೆ ಮರೆಯದಿರಿ. ದಯವಿಟ್ಟು ನಿಮ್ಮ ಅಭಿಪ್ರಾಯಗಳನ್ನು ತಿಳಿಸಿ ಅಂತ ಹೇಳ್ತಾ ಇವತ್ತಿನ ಈ ಐದನೇ ಅಧ್ಯಾಯವನ್ನು ದೇವಿಯ ಚರಣಕಮಲಗಳಿಗೆ ಅರ್ಪಿಸೋಣ. ಹರಿ ಓಂ. ನಮಸ್ಕಾರ.